ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಈ ವಿಡಿಯೋದಲ್ಲಿ ನವರಾತ್ರಿಲಿ ಇವತ್ತು ನಮ್ಮನೇಲಿ ನನಗೆ ಆದ ಒಂದು ಅನುಭವನ ತಿಳಿಸ್ತೀನಿ. ನವರಾತ್ರಿ ಇರೋದ್ರಿಂದ ನಾನು ಅಮ್ಮನವ್ರನ್ನ ಪೂಜಿಸ್ತಾನೆ ಬರ್ತಿದ್ದೀನಿ. ಏನೋ ನನಗೆ ಕೊಟ್ಟಿರುವಂತಹ ಭಕ್ತಿ ಶಕ್ತಿಗೆ ಅನುಸಾರವಾಗಿ ಮನೇಲಿ ಪ್ರತಿನಿತ್ಯ ಅವ್ರ ಸೇವೆನ ಮಾಡ್ತಾಯಿದ್ದೀನಿ. ಪ್ರತಿನಿತ್ಯ ಅಮ್ಮನವ್ರಿಗೆ ಅಂತ ಹೇಳಿ ನಾನು ಹಿಂದಿನ ದಿನವೇ ಹೂನ ತರಿಸ್ಕೊತೀನಿ. ನಾನಂತೂ ಮಾರ್ಕೆಟ್ಗೆ ಹೋಗ್ತಿಲ್ಲ, ಹೋಗೋದೇ ಬುಧವಾರ ಮಾತ್ರ. ರಾಯರಿಗೆ ಅಂತ ಏನೆಲ್ಲ ತೊಗೋಬೇಕು ಅಂತ ಮನ್ಸಿಗೆ ಅನ್ಸುತ್ತೋ ಅದನ್ನೆಲ್ಲ ತೊಗೊಂಡು ಬರೋದಕ್ಕೆ ಅಂತ ನಾನೇ ಹೋಗ್ತೀನಿ. ಇವಾಗ ನವರಾತ್ರಿಲಿ ನಾನು ಹಿಂದಿನ ದಿನ ರಾತ್ರಿನೇ ನಮ್ಮ ಮನೆಯವ್ರಿಗೆ ಹೇಳಿ ತರಿಸ್ಕೊಳ್ತೀನಿ, ಈ ಥರ ಹೂ ಬೇಕು ತಂದ್ಕೊಡಿ ಅಂತ. ನಿನ್ನೆ ಕೂಡ ನಾನು ಹೇಳಿದ್ದೆ, ನನಗೆ ಸ್ವಲ್ಪ ನಾಳೆ ದಿನಕ್ಕೆ ಹೂ ಬೇಕು ತಂದ್ಕೊಡಿ, ಕನಕಾಂಬ್ರನ ತಂದ್ಕೊಡಿ ಅಂತ. ಆದರೆ ಅವರು ಹೂ ಅಂಗಡಿ ಹತ್ರ ಹೋದಾಗ ಕನ್ಫ್ಯೂಸ್ ಆಗಿ ನನಗೆ ಮತ್ತೆ ಮತ್ತೆ ಫೋನ್ ಮಾಡ್ತಿದ್ರು, ಯಾವ್ಯಾವ ಹೂ ಬೇಕು ಏನು ಬೇಕು ಅಂತ. ಆವಾಗ ನಾನು ಆ್ಯಕ್ಚುಲಿ ನಿನ್ನೆ ಸಂಜೆ ದೇವ್ರ ಮನೇಲಿದ್ದೆ. ಅವ್ರು ಫೋನ್ ಮಾಡಿದಾಗ ನಾನು ಒಂದೇ ಮಾತು ಹೇಳಿದ್ದು, ನಿಮಗೆ ಅಮ್ಮನವರು ಏನು ಸೂಚನೆ ಕೊಡ್ತಾರೆ ಯಾವ ಹೂನ ತೊಗೊಂಡು ಹೋಗಬೇಕು ಅಂತ ಅದನ್ನಷ್ಟು ತೊಗೊಂಡು ಬಂದ್ಬಿಡಿ ಅಂತ ಹೇಳಿದೆ. ನಾನು ಸೀಬೆ ಹಣ್ಣು ಬೇಕು ಅಂತ ಕೂಡ ಹೇಳಿದ್ದೆ. ಏನೋ ಒಂದು ತೊಗೊಂಡು ಬರ್ತಾರೆ ಅಂತ ಹೇಳಿ ನಿನ್ನೆ ಸಂಜೆ ನನ್ನ ಸೇವೆ ಏನಿತ್ತು ಅಮ್ಮನವರಿಗೆ ಮತ್ತು ರಾಯರಿಗೆ ಸಲ್ಲಿಸ್ತಾ ಇದ್ದೆ. ಎಲ್ಲ ಆದಮೇಲೆ ಅವರು ಬಂದರು, ಸ್ವಲ್ಪ ಲೇಟಾಗೆ ಬಂದರು ಮನೆಗೆ. ಒಂದಷ್ಟು ತೊಗೊಂಡು ಬಂದಿದ್ರು ಕವರಲ್ಲಿ, ನೋಡಿದೆ ತುಳಸಿ ತಂದಿದ್ರು, ಮತ್ತು ಸ್ವಲ್ಪ ಜಾಜಿ ಹೂ ಅಂತ ಹೇಳ್ತಾರಲ್ಲ, ಮಲ್ಲೆ ಹೂ ಅಂತ ಹೇಳಿ ಆ ಹೂನು ಕೂಡ ತಂದಿದ್ರು, ಬಟನ್ಸ್ಗಳು ಕೂಡ ಸ್ವಲ್ಪ ತಂದಿದ್ರು. ಇನ್ನು ಹಣ್ಣು ನಾನು ಸೀಬೆ ಹಣ್ಣು ಬೇಕು ಅಂತ ಕೇಳಿದ್ದೆ, ನೋಡಿದ್ರೆ ಬಾಳೆಹಣ್ಣು ತಂದಿದ್ರು. ಸರಿ, ಯಾವುದೋ ಒಂದು ನಾನು ಮುಂಚೆನೇ ಹೇಳ್ಬಿಟ್ಟಿದ್ದೆ, ನಿಮ್ಮ ಮನಸ್ಸಿಗೆ ಏನು ತರಬೇಕು ಅಮ್ಮನವ್ರಿಗಾಗಿ ಅಂತ ಅನಿಸುತ್ತೋ ಅದನ್ನು ತೊಗೊಂಡು ಬನ್ನಿ ಅಂತ ಹೇಳಿದ್ಮೇಲೆ ಇನ್ನು ಮತ್ತೆ ಚರ್ಚೆ ಮಾಡಬಾರ್ದು, ಇದನ್ನೇನಕ್ಕೆ ತರಲಿಲ್ಲ ಅಂತ ಕೇಳಬಾರ್ದು ಅಂದ್ಬಿಟ್ಟು ಸುಮ್ಮನೆ ಆದೆ. ಬೆಳಗ್ಗೆನೇ ಎದ್ದು ಇವತ್ತು ಅಮ್ಮನವ್ರಿಗೆ ಸೇವೆ ಕೂಡ ಸಲ್ಲಿಸಿದೆ. ಸಲ್ಲಿಸಿದಾಗ ಎರಡು ರೀತಿ ಹೂಗಳಿತ್ತು, ಒಂದು ತುಳಸಿ ಮಾಲೆ ಇತ್ತು ಮತ್ತು ಇನ್ನೊಂದು ಮರಳೆ ಹೂವಿಂದು ಮಾಲೆ ಇತ್ತು. ನಾನು ತುಳಸಿ ಹಾಕಿದ ತಕ್ಷಣವೇ ಫೋಟೋ ಫುಲ್ ಕವರ್ ಆಯಿತು. ಆ್ಯಕ್ಚುಲಿ ಅಮ್ಮನವ್ರ ಫೇಸ್ ಕೂಡ ಕಾಣಿಸ್ತಿರ್ಲಿಲ್ಲ. ಇನ್ನು ಮತ್ತೆ ಮರಳೆ ಹೂನ ಎಲ್ಲಿಂದ ಹಾಕೋದು ಅಂತ ಹೇಳಿಬಿಟ್ಟು ಸುಮ್ಮನಾಗೋದೆ. ಅದನ್ನು ತೆಗೆದಿಟ್ಬಿಟ್ಟು ಸಂಜೆಗಾಗುತ್ತೆ ಅಂತ ಹೇಳಿ ಬೆಳಗ್ಗೆ ಕೂಡ ಸೇವೆನ ಸಲ್ಲಿಸಿದೆ. ಇದು ಒಂದು ವಿಚಾರ. ಆದರೆ 2 ದಿನದಿಂದ ನನ್ನ ಮನಸ್ಸಲ್ಲಿ ಯಾರಾದರೂ ಒಂದು 3 ಮಕ್ಕಳನ್ನ ಅಥವಾ 5 ಮಕ್ಕಳನ್ನ ಕರ್ಕೊಂಡು ಬಂದು ಮನೆಗೆ ಏನಾದರೂ ಕೊಡಬೇಕು, ಆ ಮಕ್ಕಳಿಗೆ ಪಾದಪೂಜೆನ ಮಾಡಬೇಕು, ಇಲ್ಲಾಂದರೆ ಏನಾದರೂ ಕೊಟ್ಟು ಕಳಿಸ್ಬೇಕು ಅನ್ನೋದಿತ್ತು. ಆದರೆ 5 3 ಮಕ್ಕಳು ನಮ್ಮ ಮನೆ ಹತ್ರ ಇಲ್ಲ, ಮಕ್ಕಳೇ ಇಲ್ಲ, ಎಲ್ಲ ನನ್ನ ಮಗಳು ವಯಸ್ಸವರು, ಅವು ಕೂಡ ಇಲ್ಲಿಲ್ಲ, ಎಲ್ಲೆಲ್ಲೋ ದೂರದಲ್ಲಿದ್ದಾರೆ. ಸೊ ಏನು ಮಾಡೋದು ಅಂದ್ಕೊಂಡಿದ್ದೆ. ಹಾಗೆ ಮನಸ್ಸಲ್ಲಿ ಅನ್ನಿಸ್ತಿತ್ತು, ಯಾರನ್ನಾದರೂ ಅಟ್ಲೀಸ್ಟ್ ಈ ನವರಾತ್ರಿ ಮುಗಿಯೋದ್ರೊಳಗಡೆ ಕುಂಕುಮಕ್ಕೆ ಕರೆದು ಕೊಡಬೇಕು, ಯಾರನ್ನ ಕರೆಯೋದು, ಎಷ್ಟು ಜನನ ಕರೆಯೋದು ಅಂತ ಅನ್ನಿಸ್ತಾನೇ ಇತ್ತು ಮನಸ್ಸಲ್ಲಿ. ಮತ್ತು ಇವತ್ತು ಬೆಳಿಗ್ಗೆ ಕೂಡ ಅದೇ ವಿಚಾರ ಮನಸ್ಸಲ್ಲಿ ಬರ್ತಿತ್ತು. ಏನೋ ಗೊತ್ತಿಲ್ಲ, ನನ್ನ ಮನಸ್ಸಲ್ಲಿರುವಂತಹ ಒಂದು ವಿಚಾರಗಳನ್ನ ಹೋಗಿ ನಾನು ನನ್ನ ತಂದೆಯವ್ರ ಮುಂದೆ, ಅಂದರೆ ರಾಯರ ಮುಂದೆ ಕುತ್ಕೊಂಡು ಹೇಳ್ಕೋಬೇಕು ಅನ್ನೋ ಅಷ್ಟರೊಳಗಡೆ ಆಗೋಗಿರುತ್ತೆ. ಅದೇ ರೀತಿ ಇವತ್ತು ಕೂಡ ಆಯಿತು. ನನಗೆ ಯಾಕೋ ಇದೇ ರೀತಿ ಮನಸ್ಸಲ್ಲಿ ಭಾವನೆ ಬರ್ತಿತ್ತು, ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಅಷ್ಟರಲ್ಲಿ ಮಧ್ಯಾಹ್ನ ಮತ್ತೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ರಾಯರ ಮುಂದೆ ಹೋಗಿ ಪ್ರತಿನಿತ್ಯ ನಾನು ನನ್ನ ತಂದೆಯವ್ರಿಗೆ ಏನು ಸೇವೆ ಸಲ್ಲಿಸ್ತೀನಿ ಮಧ್ಯಾಹ್ನ ಟೈಮು, ಆ ಸೇವೆ ಎಲ್ಲ ಸಲ್ಲಿಸಿ ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತು ಆಚೆ ಕೂಡ ಹೋಗಿ ಬಂದ್ವಿ ನಾನು ನನ್ನ ಮಗಳು. ಬಂದಾದಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ನನಗೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು. ಇವತ್ತು ಅವ್ರು ಆ್ಯಕ್ಚುಲಿ ಬೆಳಗ್ಗೆ ಹೋದರು. ಬೆಳಗ್ಗೆ ಹೋಗುವಾಗಲೂ ದೇವ್ರ ಮುಂದೆ ಕೈ ಮುಗಿಯುವಾಗ ನನಗೆ ಕೇಳಿದ್ರು ಅವರು, ನಾನು ಎರಡು ರೀತಿ ಹೂಗಳನ್ನ ತಂದುಕೊಟ್ಟಿದ್ದೆ, ಅದನ್ನು ಯಾಕೆ ಹಾಕಲಿಲ್ಲ ಅಂತ ನಾನು ಅವಾಗ ಅವ್ರಿಗೆ ಹೇಳಿದೆ. ತುಳಸಿ ಮಾಲೆನೇ ಅಮ್ಮನವ್ರ ಮುಖ ಕಾಣಿಸ್ತಿರ್ಲಿಲ್ಲ, ಇನ್ನು ಮತ್ತೆ ಇದನ್ನು ಹಾಕಿದ್ರೆ ಎಲ್ಲಿಂದ ನೋಡೋದು ಅಮ್ಮನವ್ರನ್ನ ಅಂತ ಹೇಳಿ ಹಾಕಲಿಲ್ಲ. ಇರಲಿ ಬಿಡಿ, ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ, ಸಂಜೆ ಪೂಜೆಗಾಗುತ್ತೆ ಅಂತ ಹೇಳಿ ಸುಮ್ಮನಾದೆ. ಅವರೇ ಫೋನ್ ಮಾಡಿದ್ರು ಮಧ್ಯಾಹ್ನ. ಫೋನ್ ಮಾಡಿಬಿಟ್ಟು ಹೇಳಿದ್ರು, ಈ ರೀತಿ ನಮ್ಮೂರಿಂದ ಅಂದರೆ ನನ್ನ ಹಸ್ಬೆಂಡ್ ಊರಿಂದ ಬರ್ತಿದ್ದಾರೆ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ, ನೋಡು ಆಚೆ ಹೋಗಿ ಅವ್ರಿಗೆ ಮನೆ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಕೂಡ ಹೋದೆ. ಅಲ್ಲಿ ಲೇಡೀಸ್ ಬರ್ತಾರಾ ಅಥವಾ ಜೆಂಟ್ಸ್ ಬರ್ತಾರಾ ಅನ್ನೋ ಯಾವ ಐಡಿಯಾ ಕೂಡ ನನಗಿರಲಿಲ್ಲ. ಹೋದ ತಕ್ಷಣ ನಮ್ಮೂರಲ್ಲಿ ನಮ್ಮ ಹಸ್ಬೆಂಡ್ ರಿಲೇಷನ್ ಯಾರಿದ್ರು ಅವರು, ಅವ್ರ ಮಗ ಮತ್ತು ಅವ್ರ ಹಸ್ಬೆಂಡ್ ಮೂರೂ ಜನ ಮನೆಗೆ ಬಂದರು. ಬಂದ ತಕ್ಷಣ ನನಗೆ ಖುಷಿ ಆಯಿತು. ಲಂಚ್ ಟೈಮು ಆ್ಯಕ್ಚುಲಿ ಊಟ ಮಾಡಿ ಅಂತ ತುಂಬ ಅವ್ರನ್ನ ಫೋರ್ಸ್ ಮಾಡಿದೆ. ಇಲ್ಲಮ್ಮ ನಾವು ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಬಂದರು. ಸರಿ ಮನೆಗೆ ಬಂದವ್ರನ್ನ ನನಗೂ ಗೊತ್ತಿರಲಿಲ್ಲ ಈ ವಿಚಾರ. ಯಾರೇ ಬರಲಿ ಮನೆಗೆ ಬಂದವ್ರಿಗೆ ಒಂದು ಗ್ಲಾಸ್ ನೀರನ್ನಾದರೂ ಕೊಟ್ಟು ಕಳಿಸ್ಬೇಕಂತೆ, ಹಾಗೆ ಕಳಿಸಿದ್ರೆ ಅದು ಸ್ಮಶಾನಕ್ಕೆ ಆ ಮನೆ ಸಮ ಆಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಆ ಕಾರಣಕ್ಕೆ ತಕ್ಷಣ ಫ್ಲ್ಯಾಶ್ ಆಯಿತು ನನಗೆ. ಇಲ್ಲ ಅಮ್ಮ, ನೀವು ಒಂದು ಗ್ಲಾಸ್ ನೀರಾದರೂ ಕುಡಿಲೇಬೇಕು ಅಂತ ಹೇಳಿ ಒಂದು ಗ್ಲಾಸ್ನ ನೀರು ಕೊಟ್ಟು ಅದಾದಮೇಲೆ ಅವ್ರಿಗೆ ಕುಂಕುಮ ಕೊಡಬೇಕು ಅಂತ ಹೂವು ಎತ್ಕೊಂಡಾಗ ಇದೆಲ್ಲವೂ ಕೂಡ ನನಗೆ ಸಡನ್ನಾಗಿ ನೆನಪಾಯಿತು. ಸರಿ, ಅವ್ರಿಗೆ ಫಸ್ಟು ಕುಂಕುಮ ಕೊಟ್ಬಿಡೋಣ ಅಂತ ಹೇಳಿ ಕುಂಕುಮನ ಕೊಟ್ಟೆ. ಬ್ಲೌಸ್ ಪೀಸ್ ತೊಗೊಳ್ಳೋಣ ಅಂತ ಬೀರು ಹತ್ರ ಹೋದಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನಾನು ಈ ಬಳೆ, ಬಿಚ್ಚಾಲೆ, ಕರಿಮಣಿ, ಕೂಮ್ ಅಂತ ಎಲ್ಲ ಸೇರಿ ಒಂದು ಪ್ಯಾಕೆಟ್ ಬರುತ್ತೆ, ಅದನ್ನು ತಂದಿಟ್ಕೊಂಡಿದ್ದೆ. ಬಟ್ ನಾನು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಲಿಲ್ಲ, ಅದು ಹಾಗೆ ಒಂದು ಕಡೆ ತೆಗೆದಿಟ್ಟಿದ್ದೆ. ಬ್ಲೌಸ್ ಪೀಸ್ ತೊಗೊಳ್ತಾ ಅದು ಕೂಡ ಕೆಳಗಡೆ ಬಿದ್ದೋಯ್ತು. ಇದನ್ನು ಮುತ್ತೈದೆಯರಿಗೆ ಕೊಡ್ಬೋದಲ್ವಾ ಅಂತ ಹೇಳಿ ಅದನ್ನು ಇಟ್ಟು ಅವ್ರಿಗೆ ಕುಂಕುಮನ ಕೊಟ್ಟೆ. ನಾನೇ ವಿಡಿಯೋಗೆ ಬರಲ್ಲ, ಇನ್ನು ಅವ್ರನ್ನೆಲ್ಲ ನಾನು ವಿಡಿಯೋ ಮಾಡ್ಕೊಳ್ತೀನಿ ಅಂತ ತೋರ್ಸೋಕ್ಕಾಗಲಿಲ್ಲ. ಅವ್ರಿಗೆ ಕುಂಕುಮ ಎಲ್ಲ ಕೊಟ್ಟು ಕಳಿಸಿದ ಮೇಲೆ ನನಗೆ ಬೆಳಿಗ್ಗೆಯಿಂದ ಮನಸ್ಸಲ್ಲಿ ಏನು ಭಾವನೆ ಬರ್ತಿತ್ತು, ಯಾರನ್ನ ಕರೆದು ಕುಂಕುಮ ಕೊಡೋದು, ನಮ್ಮನೆ ಹತ್ರ ಅಂತೂ ಚಿಕ್ಕ ಮಕ್ಕಳಿಲ್ಲ, ಯಾರನ್ನಾದರೂ ಕರೆದು ಏನಾದರೂ ಕೊಡೋಣ ಅಂದರೆ ಮಕ್ಳುಗಳು ಇಲ್ಲ, ಏನು ಮಾಡೋದು ಅಂತ ನನ್ನ ಒಳಗಡೆ ಇದ್ದಂತಹ ಮನಸ್ಸಿನ ಭಾವನೆಗೆ ಯಾವುದೋ ಒಂದು ಮೂಲಕ ಸತ್ಯವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಇವತ್ತು ನಮ್ಮ ಮನೆಗೆ ನನ್ನ ಹಸ್ಬೆಂಡ್ ಊರಿಂದ ಯಾರೋ ಒಬ್ಬರು ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಬರ್ತಾರೆ, ಅದರಲ್ಲೂ ಒಬ್ಬರು ಮುತ್ತೈದೆ ನಮ್ಮ ಮನೆಗೆ ಬರ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅವ್ರು ಬಂದು ಹೋದ್ಮೇಲೆ ತುಂಬ ಸಂತೋಷ ಆಯಿತು. ಏನೋ ಗೊತ್ತಿಲ್ಲ, ನಿನ್ನೆನೇ ಎರಡು ಹೂಗಳನ್ನ ತಂದಿದ್ರು, ಮಾಲೆ ರೀತಿಯೇ ತಂದಿದ್ರು. ಬೆಳಗ್ಗೆ ನಮ್ಮ ಮನೆಯವ್ರು ಕೂಡ ಕೇಳಿದ್ರು, ಯಾಕೆ ನೀನು ಹೂನ ಹಾಕಿಲ್ಲ ಅಮ್ಮನವ್ರಿಗೆ ಅಂತ. ನಾನು ಹೇಳಿದ್ದೆ ಸಂಜೆಗಾಗತ್ತೆ ಅಂತ ಎತ್ತಿಟ್ಟಿದ್ದೆ ಅಂತ. ಯಾವುದೋ ಒಂದು ರೂಪದಲ್ಲಿ ಅಮ್ಮನವರೇ ಬಂದುಬಿಟ್ರು ಅಂತ ನಾನು ಇಲ್ಲಿ ಮೆನ್ಷನ್ ಮಾಡ್ತಿಲ್ಲ, ಯಾವುದೋ ಒಂದು ರೂಪದಲ್ಲಿ ಒಂದು ಮುತ್ತೈದೆ ಬಂದು ಇವತ್ತು ಕುಂಕುಮನ ತೊಗೊಂಡು ಹೋದರು. ಜೊತೆಗೆ ಆ ರೀತಿ ನಾನು ಯಾರಿಗಾದ್ರೂ ಕೊಡಬೇಕು ಅನ್ನೋ ಭಾವನೆ ಕೂಡ ನನ್ನ ಮನಸ್ಸೊಳಗಡೆ ಬರ್ತಾನೆ ಇತ್ತು 2 ದಿನದಿಂದ. ಇವತ್ತಂತೂ ಬೆಳಗ್ಗೆ ಎಲ್ಲ ಅದೇ ಭಾವನೆಲೇ ಇದ್ದೆ, ಯಾರನ್ನ ಕರೆದು ಕೊಡೋದು, ಏನು ಮಾಡೋದು ಅನ್ನೋ ಯೋಚನೆಯಲ್ಲೇ ಇದ್ದೆ. ಅದೇ ಸಮಯಕ್ಕೆ ಇಷ್ಟೆಲ್ಲವೂ ಕೂಡ ನಡೀತು. ತುಂಬ ಅಂದರೆ ತುಂಬ ಸಂತೋಷ ಆಯಿತು. ಮತ್ತು ಅಮ್ಮನವರು ನಿನ್ನೆ ಮತ್ತು ಇವತ್ತು ತುಂಬ ಅಂದರೆ ತುಂಬ ಮುದ್ದಾಗಿ ಕಾಣಿಸ್ತಿದ್ರು. ಫೋಟೋಗಿಂತ ತುಂಬ ಚೆನ್ನಾಗಿ ಕಾಣಿಸ್ತಿರ್ತಾರೆ ಪೂಜೆಯಲ್ಲಿ ನಾವು ಕುತ್ಕೊಂಡು ನೋಡಿದಾಗ.
ಯಾವಾಗ ಈ ರೀತಿ ಆಗೋದಕ್ಕೆ ಸಾಧ್ಯ ಅಂದರೆ, ನಾವು ಎಷ್ಟು ಭಕ್ತಿ ಅನ್ನೋದನ್ನು ಮಾಡ್ತೀವೋ, ಭಗವಂತನಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀವೋ, ಆವಾಗ ಫೋಟೋಗಳಲ್ಲಾಗಲಿ ಅಥವಾ ಮೂರ್ತಿಗಳಲ್ಲಾಗಲಿ ಕಳೆ ಅನ್ನೋದು ಬರುತ್ತೆ ಅಂತ ಹೇಳ್ತಾರಲ್ಲ, ಅದು ನನ್ನ ಕಣ್ಣಿಗೆ ಕಾಣಿಸ್ತಿರೋದಂತೂ ಸತ್ಯ ಅಂತ ಅನ್ಸೋದಕ್ಕೆ ಶುರುವಾಯಿತು. ಈ ರೀತಿ ಅನುಭವಗಳು ಎಲ್ಲರ ಬದುಕಲ್ಲೂ ಆಗಲಿ ಅಂತ ಹೇಳ್ತಾ, ಹಾಗೆ ಈ ರೀತಿ ಅನುಭವಗಳನ್ನ ಕೆಲವರಿಂದ ಮಾತ್ರ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ತಿಳಿಸ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.